ಯುವಕನೊಬ್ಬ ಯುವತಿಯ ಮೊಬೈಲ್ ನಂಬರ್ ಪಡೆದು ರಾತ್ರಿ ಇಡೀ ಅಶ್ಲೀಲ ಮೆಸೇಜ್ ಮಾಡಿ ಮರುದಿನ ಭೇಟಿಯಾಗಲು ಬಂದ ವೇಳೆ ಸ್ಥಳೀಯರು ಸರಿಯಾಗಿ ಧರ್ಮದೇಟು ನೀಡಿ ಪೊಲೀಸರ ವಶಕ್ಕೆ ನೀಡಿದ ಘಟನೆ ವಿಟ್ಲ ಹೊರವಲಯದ ಕುಡ್ತಮುಗೇರು ಎಂಬಲ್ಲಿ ನಡೆದಿದೆ. ಧರ್ಮದೇಟು ತಿಂದವನನ್ನ ಕನ್ಯಾನ ಸಮೀಪದ ಪಂಜಾಜೆ ನಿವಾಸಿ ಸವಾದ್ ಎಂದು ತಿಳಿದು ಬಂದಿದೆ. ಬೆಂಗಳೂರಿನ ಕೋರಮಂಗಲದ ಡ್ರೆಸ್ ಅಂಗಡಿಯಲ್ಲಿ ಸೇಲ್ಸ್ ಮ್ಯಾನ್ ಆಗಿರುವ ಸವಾದ್ ರಂಜಾನ್ ಹಬ್ಬಕ್ಕೆ ಬಂದಿದ್ದ. ಇದೇ ಸಂದರ್ಭ ಈತನ ಅದೃಷ್ಟ ಕೆಟ್ಟಿದ್ದ ಕಾರಣ ಮಾಡಬಾರದನ್ನ ಮಾಡಲು ಹೋಗಿ ಪೊಲೀಸರಿಗೆ ಅತಿಥಿಯಾಗಿದ್ದಾನೆ. ಸವಾದ್ ಯುವತಿಯೋರ್ವಳ ನಂಬರ್ ಕೇಳಿದ್ದ. ಆದರೆ ಆಕೆ ಪರಿಚಯದ ಯುವಕನ ಮೊಬೈಲ್ ನಂಬರ್ ಕೊಟ್ಟಿದ್ದಳು. ಯುವತಿಯ ನಂಬರ್ ಎಂದು ತಿಳಿದಿದ್ದ ಆ ಯುವಕ ರಾತ್ರಿ ಇಡೀ ಅಶ್ಲೀಲ ಸಂದೇಶ ಕಳುಹಿಸಿದ್ದಾನೆ. ಅಲ್ಲದೆ ತಡರಾತ್ರಿ ಬಳಿಕ ಬಟ್ಟೆ ಬಿಚ್ಚಿ ವಿಡಿಯೋ ಕಾಲ್ ಮಾಡುವಂತೆ ಪದೇ ಪದೇ ಮೆಸೇಜ್ ಮೂಲಕ ಒತ್ತಾಯಿಸಿ ಮಾನಸಿಕ ಕಿರುಕುಳ ನೀಡಿದ್ದಾನೆ. ಆ ಬಳಿಕ ಭೇಟಿಯಾಗುವ ಇಂಗಿತ ವ್ಯಕ್ತಪಡಿಸಿದ್ದ ಸವಾದ್ ಭೇಟಿಯಾಗಲೆಂದು ಕೆಲಸಕ್ಕೆ ರಜಾ ಹಾಕಿ ಕುಡ್ತಮುಗೇರು ಎಂಬಲ್ಲಿಗೆ ಬಂದಾಗ ಸ್ಥಳೀಯರು ಆತನನ್ನ ಹಿಡಿದು ವಿಟ್ಲ ಠಾಣಾ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕಾಗಮಿಸಿದ ಪೊಲೀಸರು ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.
ಕೋಡೆ ಮುರಾಣಿ ಬಂದಿದ್ದೇನೆ ಪತ್ತು ಸ್ಕ್ಯಾನ್ ಅಂತ ಪೋತಿ ಹೋದು ಪತ್ತು ರೂಪಾಯಿ ಬಾರ್ದಿ ಎಂಬಲ್ಲೆಡೆ ಎಂಬಲ್ಲೆಂಡ ಬಂಡಲ ಪತ್ತು ರೂಪಾಯಿ ಬಾರ್ದಿ ಏರೊಂದು ಗೊತ್ತುಜಿ ಮೋಂಡದ ಪರಿಚಯ ಇಜ್ಜಿ ಬಂಡಲ್ ಯಾಗಿನ ಪುದರಿಂಚ ಸವಾದ್ ಸವಾದನ್ನ ಮುಲ್ಪ ಎಂಕ್ಲ ಅಲ್ಪ ಒಂಜಿ ರಡ್ಡು ಜನ ಉಳ್ಳಿರು ಅಕಲೆ ಆದಿ ಪಂಡೆ ಅಂಚನಾಗ ಅಂಬಿ ಅಂಡೆ ಅಂಬಲ ಆಲಂಡಲ ಅತ್ತು ಮೋನೆ ತುಯ್ಲಕ್ಕೆ ಇಜ್ಜಿ ಆಕೆ ಅಂಬ ಅಂಜನ ಒರ್ಮೂರು ರೂಪಾಯಿ ರಿಟರ್ನ್ ಬಾಡು ಒರ್ಮೂರು ರಿಟರ್ನ್.
ಸವಾದ್ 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 ಏ ಸವಾದ್, ಈ ಕಡೆ ಈ ಕಡೆ ನೋಡು.